ಪ್ರಮೋಷನಲ್ ಆಕ್ಟಿವಿಟೀಸ್ ಅಂದ್ರೆ ನೀವು ನೋಡದೇ ಇರುವಂತ ಭಾಗಗಳು, ಸುರಪುರ, ಯಾದಗಿರಿ, ಅದರಲ್ಲೆಲ್ಲ ಕಡೆ ನಾವು ನಮ್ಮ ಪ್ರಾಮಾಣಿಕತೆಯಿಂದ ಉದ್ಯೋಗ ಮೇಳ ಆಗಿರ್ಬೋದು, ಸ್ವಯಂ ಉದ್ಯೋಗ ಅವಕಾಶಗಳಾಗಿರ್ಬೋದು, ಆ ಥರ ಮಹಿಳೆಯರಿಗೆ, ಯುವಕರಿಗೆ ಕೊಡ್ತಾ ಬಂದಿದೆ. ಪ್ರಪ್ರಥಮ ಬಾರಿಗೆ ಒಂದು ನಾನು ಇನ್ಫಾರ್ಮೇಶನ್ ಹೇಳಕ್ ಇಷ್ಟಪಡ್ತೀನಿ. ಏನಂದ್ರೆ, ಎಲ್ಲಾ ಕಡೆ ಹೋದ್ರೆ ಕೆಲಸ ಅಂದ ತಕ್ಷಣ ದುಡ್ಡು ಅಂತಾರೆ. ನಮ್ ಕಡೆ ಒಂದೇನಪ್ಪಾ ಅಂದ್ರೆ, ಬಂದ ತಕ್ಷಣ ಫಸ್ಟ್ ಕೆಲಸ ಅಂತ ನಮ್ ಕಡೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಎರಡನೇದು, ನೀವೊಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್, ಯಾಕೆ ನಾವು ಇನ್ಸ್ಪೈರ್ ಆಗಿ ಎನ್.ಆರ್ ರಮೇಶ್ ಸರ್ಗೆ ಮಾಡ್ತಾ ಇದೀವಿ ಅಂತಂದ್ರೆ, ನಾನು ಈಗಲೇ ಹೇಳಿದ್ರೆ ಒಂದು 60 MLA constituency work ಮಾಡಿದೀವಿ. ಅವರು ಯಾವುದೇ ಕಾನ್ಸ್ಟಿಟ್ಯೂನ್ಸಿಯಿಂದ ಮಕ್ಕಳು ಬಂದ್ರು ಅವ್ರ ಎಜುಕೇಶನ್ಗೆ ಅಂತ ಅವ್ರು ಪರ್ಸನಲ್ ಆಗಿ ದುಡ್ಡು ಕೊಡ್ತಾ ಇದ್ದಾರೆ. As a citizen of India, ನಾವು ಲಯನ್ಸ್ ಅಲ್ಲಿ ಸೇವೆ ಮಾಡಿದೀವಿ, ಫ್ರೀ ಆಗಿ ಮೆಡಿಟೇಷನ್ ಕ್ಲಾಸಸ್ ಮಾಡಿದೀವಿ, ಫ್ರೀ ಆಗಿ ಟ್ರೈನಿಂಗ್ ಕ್ಲಾಸಸ್ ಮಾಡಿದೀವಿ ಸರ್. ಸರ್ಕಾರದಿಂದ ಉದ್ಯೋಗ ಮೇಳ ಮಾಡಿದವರು ಯಾರು ಉದ್ಯೋಗ ಮೇಳ ಆದ್ಮೇಲೆ ಉದ್ಯೋಗ ಅವಕಾಶ ಕೊಡ್ತಾ ಇದಾರಾ? ನಾವು ಕೊಡ್ತೀವಿ ಸರ್. ಏನಕ್ಕೆ ಅಂತಂದ್ರೆ, as a citizen of India, ಇಂಥ ಲೀಡರ್ಗಳನ್ನ ಬೆಳೆಸೋದು ನಮ್ಮ ಜವಾಬ್ದಾರಿ ಹಾಗೂ ಕರ್ತವ್ಯ. ಎಲ್ಲಾರ ಮನೆಗಳು ಕಷ್ಟಗಳು ಬರುತ್ತೆ ಸರ್. ಕಷ್ಟಗಳು ಬಂದಾಗ ಯಾವ ರಾಜಕೀಯ ಮನೆಗೆ ನಾವು, ನಾಯಕರ ಮನೆಗೆ ನಾವು ಹೋಗ್ಬೇಕು? ಸೊ ಹಂಗಾಗಿ ನನ್ನ ಮೂಲ ಉದ್ದೇಶ ಇನ್ಸ್ಪೈರ್ ಆಗಿದ್ದು ಇದೇ ಒಂದು ಕಾರಣಕ್ಕೆ. ಉದ್ಯೋಗ ಮೇಳ ಆದ್ಮೇಲೂ ಸಹ ಯಾವುದೇ ಉದ್ಯೋಗ ಕೇಳ್ಕೊಂಬಂದ್ರು ನಾವು ಕೊಡಿಸ್ತೀವಿ ಸರ್. ಈ ತರ ಯಾವುದೇ ಯೋಜನೆಗಳು, ಯಾವುದೇ ಉದ್ಯೋಗ ಮೇಳಗಳಾದ್ಮೇಲೆ ಯಾರು ಪ್ರಾಮಿಸ್ ಮಾಡಿಲ್ಲ. ನಮ್ಮ ಸಂಸ್ಥೆಯಲ್ಲಿ ಸುಮಾರು ಒಂದು 15-20 ಜನ ವರ್ಕ್ ಮಾಡ್ತಾ ಇದೀವಿ. ಎಲ್ಲರೂ ಸಹ ಇದೇ ತರ ಅವ್ರಿಗೆ ಫ್ರೀ ಉದ್ಯೋಗ ಕೊಡಿಸೋದು, ಸ್ವಯಂ ಉದ್ಯೋಗಕ್ಕೆ ಮಹಿಳೆಯರಿಗೆ ಹೆಲ್ಪ್ ಮಾಡೋದು, ಯುವಕರಿಗೆ ಹೆಲ್ಪ್ ಮಾಡ್ಬೋದು, ಮತ್ತೆ ಫ್ರೀಯಾಗಿ ಮೆಡಿಟೇಷನ್ ಕ್ಲಾಸಸ್, ಇಂಗ್ಲಿಷ್ ಹೇಳ್ಕೊಡುವಂಥದ್ದು, ಮತ್ತೆ ಸರ್ಕಾರಿ ಶಾಲೆಗಳಲ್ಲಿ ಅವ್ರಿಗೆ ಯಾವ ತರ ಪರ್ಸನಾಲಿಟಿ ಡೆವಲಪ್ಮೆಂಟ್ ಕ್ಲಾಸಸ್ ಎಲ್ಲ ವಿತೌಟ್ ಫೀಸ್ ಮಾಡ್ತಾ ಇದೀವಿ. ಸೊ ಹಾಗಾಗಿ ನಮ್ಮ ಪ್ರಾಮಾಣಿಕ ಪ್ರಯತ್ನ ಈ ಎನ್.ಆರ್ ರಮೇಶ್ ಸರ್ ಅವರ ಸಾರಥ್ಯದಲ್ಲಿ ಒಂದು ಆಗ್ಲಿ ಅನ್ನೋದೊಂದು ಆಸೆ ಇತ್ತು. ಹಾಗಾಗಿ ಸುಮಾರು ಒಂದು 6-7 ತಿಂಗಳಿಂದ ಅಲ್ಲಿರುವಂತಹ ಸುತ್ತಮುತ್ತ ಸರ್ಕಾರಿ ಶಾಲೆಗಳು, ಕಾಲೇಜ್ಗಳಲ್ಲಿ ಇದನ್ನ ಹೇಳ್ತಾ ಬಂದಿದ್ವಿ. ಅದ್ರ ಜೊತೆಗೆ ನೀವು ಪ್ರತಿ ಸತಿ ಕೇಳ್ತಾ ಇದ್ದಾರೆ ಉದ್ಯೋಗ ಮೇಳ ಫ್ಲಾಪ್ ಆಗುತ್ತೆ ಅಂತ. ಯಾಕಾಗತ್ತೆ ಅಂತಂದ್ರೆ, ಕರೆಕ್ಟ್ ಆಗಿ ಪ್ಲಾನಿಂಗ್ ಇರಲ್ಲ. ಪ್ರತಿ ಒಂದು ಮಗು ಯಾವ ಊರಿಂದ ಆಕ್ಚುಲ್ ಆಗಿ ಬುತ್ತಿ ಕತ್ಕೊಂಡು ಪಾಪ ಬಸ್ ಚಾರ್ಜ್ ಹಾಕೊಂಡು ಬಂದಿರ್ತಾರೆ. ಅವ್ರು ಎಲ್ಲಿ ಹೋಗ್ಬೇಕು ಅನ್ನೋದು ಅವ್ರಿಗೆ ಗೊತ್ತೇ ಇರೋದಿಲ್ಲ. ಫಸ್ಟ್ ಆಫ್ ಆಲ್ ನೋಡಿದ ತಕ್ಷಣ ಗಾಬರಿ ಆಗ್ತಾರೆ, ಟೆನ್ಷನ್ ಆಗ್ತಾರೆ ಇಂಟರ್ವ್ಯೂ ಅಂದ ತಕ್ಷಣ. ಆಮೇಲೆ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ ಅವ್ರಿಗೆ. ನಾವೇನ್ ಮಾಡ್ತೀವಿ, ಸ್ಟಾರ್ಟಿಂಗ್ ಅಲ್ಲೇ ಬ್ಯಾನರ್ ಹಾಕಿ ಒಂದು ಹೆಲ್ಪ್ ಡೆಸ್ಕ್ ಅಂತ ಕೊಟ್ಟಿರ್ತೀವಿ. ಆ ಹೆಲ್ಪ್ ಡೆಸ್ಕ್ ಅಲ್ಲಿ ಪ್ರತಿಯೊಬ್ರು ಬಂದು ಸ್ಕ್ಯಾನ್ ಮಾಡಿದ ತಕ್ಷಣನೇ ಅವ್ರಿಗೆ ಯಾವ್ಯಾವ ಕಂಪನೀಸ್ ಬರ್ತಾ ಇದೆ, ಎಲ್ಲಿ ಹೆಂಗೆ ಯಾವ್ಯಾವ ಸ್ಟಾಲ್ ನಂಬರ್ ಹೋಗ್ಬೇಕು, ಏನೇನ್ ಕ್ವಾಲಿಫಿಕೇಶನ್ ಇದೆ, ಮತ್ತೆ ಏನೇನ್ ಸಂಬಳ ಸಿಗತ್ತೆ, ಪ್ರತಿಯೊಂದು ಮಾಹಿತಿ ಸ್ಕ್ಯಾನ್ ಮಾಡಿದ ತಕ್ಷಣನೇ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಎರಡನೇದು ಏನಪ್ಪಾ ಅಂತಂದ್ರೆ, ನಾನು ಇವಾಗ ನೆಕ್ಸ್ಟ್ ಹೇಳ್ದಂಗೆನೆ, ಅವತ್ತ ಅಕಸ್ಮಾತ್ ಅವ್ರಿಗೆ ಏನೋ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಬಂದಿರ್ತಾರೆ, ನಂಗೆ 7 ಲಕ್ಷ ಬೇಕು, 10 ಲಕ್ಷ ಬೇಕು ಅಂತ. ನಾವಿಲ್ಲಿ ಕರೆಸ್ತಾ ಇರೋ ಕಂಪನಿಗಳಲ್ಲಿ ಸುಮಾರು 1.5 ಲಕ್ಷದಿಂದ 2 ಲಕ್ಷ ರಿಕ್ವೈರ್ಮೆಂಟ್, ಜಾಬ್ ರಿಕ್ವೈರ್ಮೆಂಟ್ ಇದೆ.
2 ಲಕ್ಷ ಬಂದ್ರೂ ಸಹ ಅವತ್ತಿನ ದಿವಸ ಅವ್ರಿಗೆ ಸ್ಪಾಟ್ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ಬೋದು. ಆದ್ರೆ ಟರ್ಮ್ಸ್ ಅಂಡ್ ಕಂಡೀಷನ್ ಏನಪ್ಪಾ ಅಂತಂದ್ರೆ, ನನ್ನ ಮನೆ ಹತ್ರನೇ ಬೇಕು, ನಂಗೆ HTML ಬೇಕು, ನಂಗೆ 15 ಲಕ್ಷನೇ CTC ಬೇಕು ಅಂದ್ರೆ ನಾನಲ್ಲ, ದೇವರು ಕೂಡ ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಇನ್ಫೋಸಿಸ್ ಫೌಂಡರ್ ಆದಂತ ಸುಧಾಮೂರ್ತಿ ಅವರು ಪಾಪ ಅಲ್ಲಿ ಜಯನಗರದ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಹೋಗ್ತಾರೆ ಅವರ ಮೀಟಿಂಗ್ಗಳಿಂದ. ಸೊ ಈಗಿನ ಜನರೇಷನ್ ಸ್ವಲ್ಪ ಏನಪ್ಪಾ ಅಂದ್ರೆ, ಅವ್ರದ್ದು ಒಂದಷ್ಟು ಇದನ್ನ ನೋಡ್ಕೊಂಡು ಅವರು ಅದನ್ನ ಅಪ್ಲೈ ಮಾಡ್ಕೊಳ್ಬೇಕು. ಎರಡನೇದೇನಪ್ಪಾ ಅಂತಂದ್ರೆ, ಸರ್ ಹೇಳ್ದಂಗೆ ಇವಾಗಲೇ HP, Toyota ಮತ್ತೆ ಜೆನ್ಪ್ಯಾಕ್ಟ್, ಇನ್ಫೋಸಿಸ್ ಅಂತ ಮುಖ್ಯಸ್ಥರ ಹತ್ರ ಮಾತಾಡಿದ್ವಿ. ಅವರೇ ಡೈರೆಕ್ಟ್ ಆಗಿ ಅಲ್ಲಿ ಬಂದು ಅವತ್ತಿನ ದಿವಸ ಅವ್ರ ಪೊಟೆನ್ಷಿಯಲ್ ಇದ್ರೆ ಅಲ್ಲೇ ಸ್ಪಾಟ್ ಅಪಾಯಿಂಟ್ಮೆಂಟ್ ಲೆಟರ್ ಕೂಡ ಕೊಡ್ತಾರೆ. ಇವ್ರು ಹೇಳ್ದಂಗೆ ಒಂದೊಂದು ಕಂಪನಿ ಏನ್ ಮಾಡುತ್ತೆ, ಟೂ ರೌಂಡ್ಸ್, ತ್ರೀ ರೌಂಡ್ಸ್ ಏನಕ್ಕೆ ಅವ್ರು ತಗೊಳ್ತಾರೆ ಅಂತಂದ್ರೆ, ಕೆಲವ್ರಿಗೆ ಟೆಕ್ನಿಕಲ್ ಅಲ್ಲಿ ಚೆನ್ನಾಗಿರ್ತಾರೆ, HR round ಅಲ್ಲಿ ಅವ್ರು ಕರೆಕ್ಟ್ ಆಗಿ ಮಾತಾಡಕ್ಕಾಗಲ್ಲ. ಕೆಲವರು HR round ಅಲ್ಲಿ ಚೆನ್ನಾಗಿರ್ತಾರೆ, ಗ್ರೂಪ್ ಡಿಸ್ಕಷನ್ ಅಲ್ಲಿ ಅವ್ರಿಗೆ ಚೆನ್ನಾಗಿರೋದಿಲ್ಲ. ಇದೆಲ್ಲ ವಿದ್ಯಾರ್ಹತೆ ಇದ್ರೆ ಮಾತ್ರ MNC, ಕೆಲವೊಂದು MNC ನಲ್ಲಿ ಅವ್ರಿಗೆ ಸ್ಪಾಟ್ ಅಪಾಯಿಂಟ್ಮೆಂಟ್ ಆಗುತ್ತೆ. ಇಲ್ಲ, ನನ್ಗೆ ಇವತ್ತೇ ಬೇಕು ಒಂದು job, I am ready to do any kind of job ಅಂದ್ರೆ, ನಮ್ಮಂತವ್ರು ಅಲ್ಲಿ ಸುಮಾರು ಜನ, 400 ಜನ ಮತ್ತೆ 450 ಜನ ವಾಲಂಟಿಯರ್ಸ್ ಸರ್. ಕೆಲವೊಂದು ಈಸ್ಟ್ ವೆಸ್ಟ್ ಕಾಲೇಜು, BNMIT college ಮತ್ತೆ ನಮ್ಮ ಸಂಘ ಸಂಸ್ಥೆಗಳಿಂದ, ಮತ್ತೆ ಮೊನ್ನೆ ಇನ್ನೊಂದು ವಾಲಂಟಿಯರ್ಸ್ ಮೀಟಿಂಗ್ ಕೂಡ ಆಯ್ತು ಸರ್ ಅವ್ರ ಆಫೀಸಲ್ಲಿ. ಸೊ ಹೀಗೆ ಎಲ್ಲ ಸೇರಿ ಒಂದು 450 ಜನ ವಾಲಂಟಿಯರ್ಸ್ ಮೀಟ್ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ರು ಅವ್ರಿಗೆ ಪ್ರತಿಯೊಂದು ಮಗುಗೆ ಎಲ್ಲೆಲ್ಲಿ ಹೋಗ್ಬೇಕು, ಯಾವ್ಯಾವ ತರ, ಇವತ್ತೇ ರೆಡಿ ಇದ್ರೆ ಸ್ಪಾಟ್ ಅಪಾಯಿಂಟ್ಮೆಂಟ್ ಲೆಟರ್ಸ್ ಯಾವ ಸ್ಟಾಲಲ್ಲಿ ಕೊಡ್ತಾ ಇದ್ದಾರೆ, ಆ ತರ ಆಕ್ಚುಲ್ ಆಗಿ ಇನ್ಫಾರ್ಮೇಶನ್ ಕೊಡೋಕೆ ನಾವು ಪ್ರತಿನಿತ್ಯ ವರ್ಕ್ ಮಾಡ್ತಾ ಇದ್ದೀವಿ. ಇವತ್ತು ಸಹ ಸುಮಾರು ಒಂದಷ್ಟು ಕಂಪನಿಗಳು ಅಪಾಯಿಂಟ್ಮೆಂಟ್ ಲೆಟರ್ಗಳು ಅವತ್ತೇ ಕೊಡಬೇಕು ಅಂತ ಡಿಸ್ಕಷನ್ ಕೂಡ ಆಗ್ತಾ ಇದೆ. ಈಗಾಗಲೇ ಎಲ್ಲ ಹೋಗಿದ್ದಾರೆ. ಮತ್ತೆ ಸ್ವಯಂ ಉದ್ಯೋಗ ಅವಕಾಶದ ಬಗ್ಗೆ ಕೇಳ್ತಾ ಇದ್ರಿ. ಆಕ್ಚುಲಿ ಅದ್ರಲ್ಲಿ ಬರೀ ಸೆಮಿನಾರ್ ಒಂದು ಮಾಡ್ಬಿಟ್ರೆ ಏನಾಗುತ್ತೆ, ಅವ್ರಿಗೆ ಎಲ್ಲಿ ಸಿಗುತ್ತೆ, ಏನಾಗುತ್ತೆ ಅಂತ. ಫಾರ್ ಎಕ್ಸಾಂಪಲ್, ಇವಾಗ ಕೋಟೇಶ್ವರ್ ರಾವ್ ಅಂತ ಬರ್ತಾ ಇದ್ದಾರೆ. ಅವ್ರು ಬಂದ್ಬಿಟ್ಟು ಎಕ್ಸ್ಪೋರ್ಟಿಂಗ್ ಚೀಫ್ ಆಫ್ ಏನು ವರ್ಲ್ಡ್ ಟ್ರೇಡ್ ಇದು. ಅವರು ಸಹ ಅಲ್ಲಿ ಬಂದು ಎಕ್ಸ್ಪೋರ್ಟಿಂಗ್ ಹೆಂಗ್ ಮಾಡಬೇಕು, ಯಾವ ನಂಬರ್ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅಲ್ಲಿ ಹೋಗಿ ಇವತ್ತಿಂದ ನೀವು ಎಕ್ಸ್ಪೋರ್ಟಿಂಗ್ ನ ಜಾಸ್ತಿ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಮಾಹಿತಿನೂ ಕೊಟ್ಟು ಅಲ್ಲೇನೆ ಸ್ಟಾರ್ಟ್ ಮಾಡಿಸ್ತಾರೆ. ಆದ್ರೆ ಅವ್ರಿಗೆ ಒಂದ್ ಸ್ವಲ್ಪ ಆಸಕ್ತಿ ಇರಬೇಕು. ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡೋರ್ಗೆ ಅಲ್ಲಿ ಆಸಕ್ತಿ ಇದ್ದು ಅವ್ರು ನಿಜವಾಗ್ಲೂ ನಡ್ಸ್ಕೊಂಡು ಹೋಗ್ತಾರೆ. ಅವ್ರ ಒಂದು ಪ್ರಾಜೆಕ್ಟ್ ಇದೆ ಒಂದು, ಅಥವಾ ಇನ್ನೇನಾದ್ರು ಹಿಂದೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದ್ರೆ. ಅಕಸ್ಮಾತ್ ಮೊನ್ನೆ ಅಲ್ಲಿ ಪೌಲ್ಟ್ರಿ ತುಂಬಾ ಜನ ಬಂದ್ರು, ಕೋಳಿ ಸಾಗಾಣಿಕೆನವರು. ಅವ್ರಿಗೆ ತುಂಬಾ ಆಕ್ಚುಲ್ ಅನುಭವ ಇರೋದ್ರಿಂದ ಅಂತವ್ರಿಗೆ ಪ್ರಾಜೆಕ್ಟ್ ಮತ್ತೆ ಫಿನಾನ್ಷಿಯಲ್ ಏಡ್ಸ್ ಸಿಗೋದು ತುಂಬಾ ಈಸಿ. ಯಾಕಂದ್ರೆ ಅನುಭವ ಇರುತ್ತೆ, ಬ್ಯಾಂಕಿಂಗ್ ಪ್ರೂಫ್ ಇರುತ್ತೆ. ಅವಾಗ ಏನ್ ಮಾಡ್ತಾರೆ ನಮ್ಮ ವೆಂಚರ್ ಕ್ಯಾಪಿಟಲಿಸ್ಟ್ಸ್, ಇವ್ರಿಗೆ ಅನುಭವ ಇದೆ ಅಂದ್ಬಿಟ್ಟು ಬೇಗನೆ ಇದು ಮಾಡ್ತಾರೆ. ಈಗಾಗಲೇ 10 ಜನ ಟ್ರಾನ್ಸ್ಜೆಂಡರ್ಸ್ಗೆ ನಾವು ಒಂದು ವೇದಿಕೆ ಕಲ್ಪಿಸಿದ್ವಿ ಬೋಟಿಕ್ ಮಾಡ್ಲಿಕ್ಕೆ ಅಂತ. ಅದರಲ್ಲಿ 10 ಜನದಲ್ಲಿ ಸುಮಾರು ಒಂದು ನಾಲ್ಕು ಜನ ಸೆಲೆಕ್ಟ್ ಆದ್ರು. 3 ಲಕ್ಷ ತನಕ ಕೊಟ್ಟಿದ್ವಿ ಅವ್ರಿಗೆ ಬೋಟಿಕ್ ಮಾಡ್ಲಿಕ್ಕೆ ಅಂತ. ಅದ್ರಲ್ಲಿ ಒಬ್ಬರೇ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ತರ ಆದಾಗ ಏನಾಗುತ್ತೆ, ಇನ್ವೆಸ್ಟ್ಮೆಂಟ್ ಮಾಡೋರು ಕೇಳ್ತಾರೆ, ಹೌದು, ನಿಮ್ ರಿಪೋರ್ಟ್ ನೋಡೋಣ, ಬಿಸ್ನೆಸ್ ಮಾಡಕ್ ನಿಜವಾಗ್ಲೂ ನಿಮ್ಗೆ ಆಸಕ್ತಿ ಇದೆಯಾ, ಪೊಟೆನ್ಷಿಯಲ್ ಇದೆಯಾ ಅಂತ. ಈ ತರ ಆಕ್ಚುಲಿ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಆಮೇಲೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ಏನಪ್ಪಾ ಅಂತಂದ್ರೆ, ಇದುವರೆಗೂ ಮಾಡಿರುವಂತ.
ಕ್ಯಾಂಪಸ್ ಸೆಲೆಕ್ಷನ್ಸ್ ಎಲ್ಲ ದೊಡ್ಡ ದೊಡ್ಡ ಕಾಲೇಜಲ್ಲೇ ಮಾಡಿದೀವಿ, ಅಲ್ಲೂ ಕೂಡ ಕ್ಯಾಂಪಸ್ ಇಂಟರ್ವ್ಯೂಸ್ ಕೂಡ ಮಾಡಿದೀವಿ. ಸೊ ಹಾಗಾಗಿ ಅವರು ಅವತ್ತಿನ ದಿವಸ ಬಂದ್ರೆ ಅವ್ರಿಗೆ ತುಂಬಾ ಸೆಲೆಕ್ಷನ್ ಜಾಸ್ತಿ ಇರುತ್ತೆ. ಅಂದ್ರೆ 1.5 ವರ್ಷ ಬೇಕಾಗತ್ತೆ. ಅವರು 100ಕ್ಕಿಂತ ಹೆಚ್ಚಿನ ಕಂಪನಿಗಳನ್ನ ಮೀಟ್ ಮಾಡಬೇಕು, ಅಪಾಯಿಂಟ್ಮೆಂಟ್. ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಯಾವ್ದೋ ಒಂದು ಮಹಿಳೆ ಮೊನ್ನೆ ಕೇಳಿದ್ರು, ಇದೇ ತರ ಒಂದು ಮೀಟಿಂಗ್ ಮಾಡ್ಬೇಕಾದ್ರೆ ಸುಮಾರು ಒಂದು 200-300 ಜನ ಇರ್ಬೇಕಾದ್ರೆ ಆ ಮಹಿಳೆ ಕೇಳಿದ್ರು, ನಾನು ಇವಾಗ ಏನೋ ಒಂದು ಮನೇಲಿ ಕೂತ್ಕೊಂಡು ಸ್ಟಾರ್ಟ್ ಮಾಡ್ಬೇಕಾಗಿದೆ ಅಂತ. ಅವ್ರಿಗೆ ಅಲ್ಲೇನೆ ಸ್ಪಾಟ್ ಅಲ್ಲಿ ಅವ್ರಿಗೆ ಹೂಬತ್ತಿ ಮಾಡ್ಕೊಂಡು ಹೆಂಗೆ ಬಿಸ್ನೆಸ್ ಎಕ್ಸ್ಟ್ರಾ ಜನರೇಷನ್ ಹೆಂಗ್ ಮಾಡ್ಬೋದು, ಡಬಲ್ ಎಕ್ಸ್ ಪ್ರಾಫಿಟ್ ಹೆಂಗ್ ಮಾಡ್ಬೋದು. ಆಮೇಲೆ ಕೆಲವರು ಏನೂ ಓದಿಲ್ಲಪ್ಪ, ನಾನು SSLCನೂ ಓದಿಲ್ಲ, ಅವ್ರು ಆಕ್ಚುಲ್ ಆಗಿ ಒಂದು ಚೂಡ ಮಾಡ್ತಾರೆ, ಒಂದು ಜೋಳದ ರೊಟ್ಟಿ ಮಾಡ್ತಾರೆ. ಅಂದ್ರೆ ಜೋಳದ ರೊಟ್ಟಿ ತುಂಬಾ ಡಿಮ್ಯಾಂಡ್ ಇದೆ ಇವಾಗ. ಅಂದ್ರೆ ಎಕ್ಸ್ಪೋರ್ಟಿಂಗ್ ಬದಲು ಈಗ ಬೆಂಗಳೂರಿಂದ ಅಲ್ಲೆಲ್ಲ ಆಕ್ಚುಲ್ ಆಗಿ ಉತ್ತರ ಕರ್ನಾಟಕದಿಂದ ಎಲ್ಲ ಕಡೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಅದ್ರ ಕಡೆ ಅದರಿಂದ ಇಲ್ಲಿಂದಲೂ ಕೂತ್ಕೊಂಡು ಹೆಂಗ್ ಮಾಡ್ಬೋದು ಮನೆಯಲ್ಲಿ ಕೂತ್ಕೊಂಡು, especially part time, full time job.
Marketing assistance ಹೆಂಗೆ ಮೇಡಮ್?
ಅದೇ ನಾನು ಹೇಳ್ತೀನಿ.
ಈಗ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಎಲ್ಲಿ ಮಾರೋದು, ಹೆಂಗ್ ಮಾರೋದು?
ಇವಾಗ ಅವರೇನೆ ಬಂದ್ ಮಾಡ್ಕೊಡ್ತಾರೆ ಸರ್. ಹೂಬತ್ತಿ ಮಾಡೋರು ಬರ್ತಾರಲ್ಲ, ಆಕ್ಚುಲಿ ಅವ್ರೇನ್ ಮಾಡ್ತಾರೆ ಅಂದ್ರೆ ಅವ್ರ ಹತ್ರನೇ ಇರ್ತಾರೆ ಕ್ಲೈಂಟ್ಸ್, ತಗೊಳ್ಳೋರು ಅವ್ರ ಹತ್ರನೇ ಇರ್ತಾರೆ. ಮಾರ್ಕೆಟಿಂಗ್ ಅವ್ರ ತಲೆ ಕೆಡಿಸ್ಕೊಳ್ಳೋದು ಬೇಡ.
ನೀವು ಜಾಬ್ ಆರ್ಡರ್ ಹೇಳ್ತಾ ಇದ್ದೀರಾ ಅಲ್ವಾ? ನೀವು ಜಾಬ್ ಆರ್ಡರ್ ಹೇಳ್ತಾ
ಇರೋರು ಮತ್ತೆ ವಿನ್ಮಿನಿಯಾ ಫೌಂಡೇಶನ್ ಅಂತ ಎರಡಿದೆ. ಮೂರ್ನಾಲ್ಕು ಸಂಸ್ಥೆಯಿಂದ ಆಕ್ಚುಲಿ ಆಗಿ ಆ ವಿಕಲಚೇತನರಿಗೆ ಯಾರ್ಯಾರು ಉದ್ಯೋಗ ಅವಕಾಶ ಕಲ್ಪಿಸ್ತಾ ಇದ್ದಾರೋ ಅವ್ರಿಗೆ ನಾವು.